ಹರದೈತಿ ಪ್ಯಾಂಟ್ ನೀ ಅದಿಯ ತುಂಟ ತಿನಸಾಕ ಗೋಕಾಕ ಕರದಂಟ. ಬಿಟ್ಟಿದೆ ದಾಡಿ ಹಿಡಿಸಿದಿ ರಾಡೇನ ಚಂದ ನಿನ್ನ ಬಾಡಿ. ನೀ ಅದಿಯ ಗಿಚ್ಚ ಹಿಡಿಸಿದಿ ಹುಚ್ಚ ನಿನ್ನ ಕೂದಲ ಕೋಳಿ ಪುಚ್ಚ. ಆಡ್ತೀನಿ ಮಟಕ ತಿಂತೀನಿ ಕುಟಕ ಹೊಗಳ್ತೀನಿ ಪಚಕ ಪಚಕ. ತಿನ್ಬೇಡ್ರಿ ನೀವು ಗುಟ್ಕ, ಆಡ್ಬೇಡ್ರಿ ನೀವು ಮಟ್ಕ. ಬಿಡ್ತೀನ್ರಿ ಬಿಡ್ತೀನ್ರಿ ನಿಮ್ ಸಲುವಾಗಿ ಬಿಡ್ತೀನ್ರಿ, ನೀವ ನನ್ನ ಲವರ್ ನಿಮ್ ತಮ್ಮ ಅಂತೆಲ್ಲ.
ರಿಮಿಕ್ ಗೀತೆ ಮುಖಾಂತರ ತಮ್ಮೆಲ್ಲರನ್ನು. ಆಹಾ, ನಿಮ್ ತಮ್ಮ ನೋಡಿ ಎಷ್ಟು ಕಾಳಜಿ ನಿನ್ ಮೇಲೆ.
ಹಲೋ ಎಲ್ಲರಿಗೂ ನಮಸ್ಕಾರ. ಆರಾಮಿದ್ದೀರಿ? ಏನು ಆವಾಜ ಇಲ್ಲಲ್ಲ, ಇಷ್ಟು ಜನ ಇದ್ದೀರಿ, ಸೌಂಡ್ ಹೆಂಗ್ ಬರ್ಬೇಕ? ಆರಾಮಿದ್ದೀರಿ? ವಾ ವಾ
ಹಲೋ
ಪಾ, ಜನಸಾಗರ,
ಹಲೋ ಅವಿ ಅವಿ, ನೀ ಹಿಂದಕ್ಕೆ ಬಾ, ಮುಂದಕ್ಕೆ ಹೋಗ್ಬೇಡ.
ಜೋರಾಗಿ ಚಪ್ಪಾಳೆ ಬರ್ಲಿ. ಹಾ, ಯಾಕ?
ಮುಂದಕ್ಕೆ ಹುಡುಗರು RCB ಹುಡುಗರು ಸರಿ ಇಲ್ಲ. ಏ ಅಣ್ಣ, ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್, ಗೊತ್ತಿಲ್ಲ ನಿನಗೆ ವಿಷಯ?
ಏನ್ ಮಾಡ್ತಾರ? ಏನ್ ಮಾಡ್ತಾರ? ಇಲ್ಲ,
ಅಣ್ಣ ಮೊನ್ನೆ 14 ಬಾಲಿಗೆ ಹೆಂಗ್ ಹೊಡೆದ ಅಣ್ಣ, ಗೊತ್ತಾಯ್ತಿಲ್ಲ? ಹೆಂಗ್ ಹೊಡೆದ 14 ಬಾಲಿಗೆ 51 ರನ್ ಹೊಡೆದ ನೋಡು. ಹಂಗ ನೀ ಮುಂದೆ ಹೋದೆ ಅಂದ್ರ ಹಂಗ ಹೊಡಿತಾರ ಅವರು. ಸುದ್ದ ನೀ ಬಾಲ್ ಅಲ್ಲನ, ಒಂಥರ ಬಾಲ್ ಕಂಡಂಗೆ ಕಾಣ್ತೇವ್ರಿಗೆ.
ನಾ ಬಾಲ್ ಅಲ್ಲ. ಹೌದೌದೌದು, ಹೌದೇನ್ರಿ?
ಹಾ,
ಹೌದಂತಾನು.
ಒಂದ್ಸತಿ ಜೋರಾಗಿ ಈ ಸಲ ಕಪ್ ಯಾರ್ದು ಕೇಳ,
ಈ ಸಲ ಕಪ್ ಯಾರ್ದು? RCB ದಿನಾ? ಓಕೆ,
ಈ ಸಲ ಕಪ್ ಯಾರು ಕೇಳ.
ನಂದನ್
ಇಲ್ಲ, ಹಾ ಏನಣ್ಣ ಈ ಸಲ
ನಂದಂತಾರನ.
ಕೇಳ, ಇಲ್ಲಿ ನಮ್ಮ ಹುಡುಗರು ಕೇಳ ಎಷ್ಟು ಫುಲ್.
RCB cup ಯಾರ್ದು?
ಇವ್ರು ಯಾರು? ಇದನ್ನು ನಿಮ್ಮದ
ಇದನ್ನ ಹೇಳಕ್ ಹೇಳಿದ್ದೇನೆ ಅವ್ರಿಗೆ. ಹಾ,
ಹೊಡಿ ಹೊಡಿ ಹೋ ಕಾಕ, ನೀ ಬೇಕು ನನಗ. ಎಲ್ಲಿ
ಅಲ್ಲ, ಹೊಡಿ ಏನಾಗತ್ತೇನಂದ್ರೆ 9 ಒಳಗೆ 9 ಬಿದ್ದಾವಲ್ಲಿ, 190 ಬಿದ್ದಾವ. ಓಕೆ, RCB fans ಇದ್ದೀರಾ? ಏ ನಂಗೆ ಅವಾಜ್ ಸಾಕಂಗಿಲ್ರಿಪ್ಪ, ಇನ್ನ ಬರ್ಬೇಕು ನಂಗೆ. ಇಷ್ಟು ಜನ ಅದೀರಿ, ಚಪ್ಪಾಳೆ ಕೂಗು ಬಂದ್ರ.
ಅಲ್ಲ ಅವಿ ಎಲ್ಲ ನಮ್ ನಮ್ ಎಲ್ಲ ನಮ್ದ
ಹಾ, ಅಲ್ಲ, ನಮ್ ಧಾರವಾಡ ಕೇಳಿಸ್ಬೇಕು ನಿಮ್ ಸೌಂಡ್. ಮೇ ಬಿ ಊಟ ಮಾಡಿಲ್ಲೇನ?
ಮಾಡ್ಯಾರ ಮಾಡ್ಯಾರ.
ಹೌದ್ಲಾ? ಮಾಡಿಸ್ಲಿ ಬಂದ. ಹಾ, ನೀವು ಮೊದ್ಲು ರೆಡಿ ಇದ್ದೀರಿ ನೀವು.
ಅಲ್ಲ ಎಲ್ಲ ನಮ್ಮ ಮಂದಿನೈತಿ, ನಿಮ್ಮ ಮಂದಿ ಎಲ್ಲ ಐತಿ.
ನಮ್ಮ ಮಂದಿ ಇರ್ಬೇಕಲಾ.
ಸ್ವಲ್ಪ ಲೈಟ್ ಉಳ್ಸೋಣ. ಎಲ್ಲಿದೆ ಅದಾರ ಇಲ್ಲ?
ಏ ಅದಾರು ಅಲ್ಲಿ ಅದಾರ ನೋಡಿ, ಅಲ್ಲಿ ಕುಂತಾರ ನೋಡು.
ಎಲ್ಲದ್ರ ಅವ್ವ ಇಲ್ಲಿ ಕುಂತಾರನ ಕತ್ಲಾಗ ನಿಮ್ದು.
ಕತ್ತಲ್ದಾಗ ಯಾಕ ನೀವು ಕುಂತಿಲ್ಲ ಕತ್ತಲ್ದಾಗ?
ಆ ಹಾ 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 ನೋಡಿ ಒಂದೊಂದು ಹೆಂಗ್ ಹೊಳ್ಯಾಕತ್ತ ನೋಡು.
ಅವರು ಲೈಟಿಗೆ ಬಂದು ಕುಂತಾರಿಲ್ಲೇ, ಅವರೆಲ್ಲ ಮುಂದೆ ಬರಂಗಿಲ್ಲ.
ಒಂದೊಂದು ಹುಲಿಗಳು ಹೆಂಗ್ ಹೊಳ್ಯಾಕತ್ತ ನೋಡು.
ಹೆಣ್ಮಕ್ಳು ಯಾವಾಗಲೂ ಸ್ಟ್ರಾಂಗ್ ಇರೋದು, ಹುಡುಗರೆಲ್ಲ.
ಕೊಹ್ಲಿ ಕೊಹ್ಲಿ ಕಂಡಂಗ ಕಾಣಕತ್ತಾರ ಎಲ್ರು.
ಹಾ.
ಕೊಹ್ಲಿ ಕೊಹ್ಲಿ, ವಿರಾಟ್.
ಕೊಹ್ಲಿ ಕಾಣ್ತಾರ.
ವೀರ ನಿಮ್ಮವರು ಕಾಣ PT Usha ಹೊಡ್ಕೊತ ಹೋಗದ.
PT Usha. ಓಕೆ. ಆ ನನ್ನ ಸ್ಮೈಲ್ ಚಲೋನೇ ಐತ್ ಬಿಡಪ್ಪ, thank you. RCB fans ಇದ್ದೀರಾ? ಸೌಂಡ್ ಹೆಂಗ್ ಬರ್ಬೇಕ್ರಿ? ಹಾ, ಹಂಗ್ ಬರ್ಲಿ. ಲಪಂಗ್ ರಾಜ್ ಅವ್ರ ಫ್ಯಾನ್ಸ್ ಇದೀರಿ? RCB Don ನೋಡಿರಿ? ಹರ್ದೈತಿ ಪ್ಯಾಂಟ್ ಸಾಂಗ್ ಕೇಳಿರಿ? ನನ್ ಜೊತೆ ಹೇಳ್ತೀರಿ? ಕಾಕ, ಪಿಪಿ ಕೊಡ್ಲ? ನಾನು ಸ್ವಲ್ಪ ಊತೇನೆ. ಏ ಸಕ ಸಕ ಸ, ಏ ಬಂದ್ಬಿಟ್ಟೆ. ಏ ಬ್ಯಾಡ ಕಾಕ, ನೀವು 90 ಹಾಕೊಂಡ್ ಬಂದಿರ್ತೀಯ, ಆ ಸ್ಮೆಲ್ಲಿಗೆ ಮೊದ್ಲ ತಡ್ಯಾಕಾಗಲ್ಲ ನಂಗ. ಓಕೆ, ನನ್ ಜೊತೆ ಹೇಳ್ತೀರಲ್ಲ? ಹರದೈತಿ ಪ್ಯಾಂಟ್ ನೀ ಅದೆಯ ತುಂಟ ತಿನ ಸಾಕೋಗು ಕಾಕ ಕರ್ದಂಟ, ಬಿಟ್ಟಿದೆ ದಾಡಿ ಹಿಡಿಸಿದಿ ರಾಡೇನ ಚಂದ ನಿನ್ನ ಬಾಡಿ,
ಆಹಾ ಆಹಾ.
ನೀ ಅದಿಯ ಗಿಚ್ಚ ಹಿಡಿಸಿದಿ ಹುಚ್ಚ ನಿನ್ನ ಕೂದಲ ಕೋಳಿ ಪುಚ್ಚ, ಆಡ್ತೀನಿ ಮಟಕ ತಿಂತೀನಿ ಕುಟಕ ಹೊಗಳ್ತೀನಿ ಪಚಕ ಪಚಕ, ತಿನ್ಬೇಡ್ರಿ ನೀವು ಗುಟ್ಕ, ಆಡ್ಬೇಡ್ರಿ ನೀವು ಮಟ್ಕ, ಬಿಡ್ತೀನ್ರಿ ಬಿಡ್ತೀನ್ರಿ ನಿಮ್ ಸಲುವಾಗಿ ಬಿಡ್ತೀನ್ರಿ, ನೀವ ನನ್ನ ಲವರ್ ನಿಮ್ ತಮ್ಮ ಅಂತೇಳ. ಏ ವೈನೀರಿ ಅಂದ್ರೆ ಇರ್ತೇನೆ ನಾ, ಇಲ್ಲ ಹೋಗ್ಬಿಡ್ತೇನೆ. ಏನನ್ನತ್ತಾರ ಗೊತ್ತಂತೀವಿ ಅವ್ರು?
ಏನನ್ನತ್ತಾರ?
I love you ರೀ ಅನ್ನತ್ತಾರ.
ಏನಂದ್ರು ಅಣ್ಣ? I love ಅಂದ್ರೆ
ನಮ್ಮ ಅಣ್ಣ ಅದಾನ ಹುಷಾರ, ನೋಡಲ್ಲ ಎಷ್ಟು ಸ್ಟ್ರಾಂಗ್ ಅದಾನವ.
ಅಣ್ಣ?
ಒಂದ ಇಟ್ನಂದ್ರ ಎಲ್ಲರೂ ಹೋಗಿ ಬೀಳ್ತೀರಿ.
ಅಯ್ಯಯ್ಯೋ ಅಯ್ಯಯ್ಯೋ, ಏನಂದಿ ಏನಂದಿ
ನಮ್ಮ ಅಣ್ಣ.
ಅಣ್ಣ? ನಂಬ್ತೀರಾ? ನಂಬ್ತೀರಿ? ನಾ ಅಣ್ಣ ಆಗ್ಬೇಕಾ?
ಹೌದು.
ನಾ ಅಣ್ಣ ಆಗ್ಬೇಕಾ ಅವ್ರಿಗೆ?
ಹೌದು.
ನೀವ ನಮ್ಮ ಮಾವ. ಮತ್ತೆ ಎಲ್ಲದಕ್ಕೂ ರೆಡಿ ನಾನು.
ಸ್ಟಾರ್ಟ್ ಮಾಡೋಣ್ರಿ.
Okay, ready.
ಭಕ್ತಿಗೀತೆ ಹಾಡು, ಜನಪದ ಹಾಡು, ಪಿಕ್ಚರ್ ಸಾಂಗ್ ಹಾಡು. ಜನಪದ ಹಾಡಕ್ ಬರಾತಾರಲ್ಲಿ, ನಾ ಪಿಕ್ಚರ್ ಹಾಡು ಹಾಡ್ತೇನಿಲ್ಲ, ಕೇಳ್ರಿ, ಏನ್ ಆಗಂಗಿಲ್ಲ. ಏ ನಡೀತೈತೆ ಹೋಗಲ್ಲ, ಜಾನಪದ ಬರ್ತಾರವ್ರು. ಹೀರಿ ಮೇಲೆ ಹೀರಿ ಆಮೇಲೆ ಕೆಳಗೆ ಹಾರಿ ಅಮ್ಮಾವ ಬಂದು ನಿಂತಾನಲ್ಲ ಮಾವ, ನಾದೈತೆ ಸೊಕ್ಕೈತೆ ಕೋಪೈತೆ, ಹೇರಿ ಮೇಲೆ ಹೇರಿ ಆಮೇಲೆ ಕೆಳಗೆ ಹಾರಿ ಅಮ್ಮಾವ ಬಂದು ನಿಂತಾನಲ್ಲ ಕಾದೈತೆ, ಸೊಕ್ಕೈತೆ, ಕಬ್ಬೈತೆ. ಮೇಕೆಗೆ ಮಿರ್ಚಿ ಮಸಾಲೆ, ಮಿರ್ಚಿ ಮಸಾಲೆ. ಗುಂಡು ಇದ್ದರೆ ಗುಂಡು ಒಳಗೆ ಹೋಗೋದು, ಗುಂಡು ಇದ್ದರೆ ತುಂಡು ನಾಲ್ಗೆ ಹೊತ್ತೋದು. ಗುಂಡಣ್ಣ ಗುಂಡಣ್ಣ, ತುಂಬ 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 ಫ್ರೆಂಡಣ್ಣ, ಕೂಗು ಕೋಳಿಗೆ ಖಾರ ಮಸಾಲೆ, ಖಾರ ಮಸಾಲೆ. ಮೇಯು ಮೇಕೆಗೆ ಮಿರ್ಚಿ ಮಸಾಲೆ, ಮಿರ್ಚಿ ಮಸಾಲೆ.
ಹಲೋ.
ಚಿಕ್ಕಾಲಗುಂಡಿ ಗ್ರಾಮದ ಸಮಸ್ತ ಗುರು ಹಿರಿಯರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳ್ತಾ.
ಹಲೋ. ನಮ್ಮ ಉತ್ತರ ಕರ್ನಾಟಕದ ಹೆಸರಾಂತ ಜಾನಪದ ಕಲಾವಿದರು ನಮ್ಮ ಪರ್ಸು ಕೋಲೂರವರ ಅಭಿಮಾನಿಗಳೊಂದು ಜೋರಾದ ಚಪ್ಪಾಳೆ ನಮ್ಮ PK ಬಾಸ್ಗೆ ಬರಲಿ ಅಂತ ಹೇಳುತ್ತಾ, ಅದರ ಜೊತೆಗೆ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಟ್ರೆಂಡಿಂಗ್ ಸ್ಟಾರ್ ಹಾಗೂ ಮ್ಯೂಸಿಕ್ ಮೈಲಾರಿ ಕೂಡ ಒಂದು ಜೋರಾದ ಚಪ್ಪಾಳೆ ಬರಲಿ.
ಆಗೈತಿ ನಿಮ್ಮ ಮಂದಿ ಕಡಿಯಕ ನನ್ನ ಬೆನ್ನ ಹತ್ತೈತಿ, ನನ್ನ ನಿನ್ನ ಸುದ್ದಿ ಪೂರ ಗೊತ್ತಾಗೈತಿ, ನಿಮ್ಮ ಮಂದಿ ಕಡಿಯಕ ನನ್ನ ಬೆನ್ನ ಹತ್ತೈತಿ.
ಹಲೋ, ಚಿಕ್ಕಾಲಗುಂಡಿ ಗ್ರಾಮಕ್ಕೆ ಪ್ರಪ್ರಥಮವಾಗಿ ಟ್ರೆಂಡಿಂಗ್ ಸ್ಟಾರ್ ಆದಂತ ಮ್ಯೂಸಿಕ್ ಮೈಲಾರಿ ಹಾಗೂ ಜಾನಪದ ಲೋಕದ ಸರ್ದಾರ ಪರ್ಸು ಕೋಲೂರವರು ಈಗಾಗಲೇ ವೇದಿಕೆ ಮೇಲೆ ಆಗಮಿಸಿದ್ದಾರೆ.
ಓಕೆ,
ಚಿಕ್ಕಾಲಗುಂಡಿ ಗ್ರಾಮದ ಪರವಾಗಿ ಹಾಗೂ ಗುರು ಹಿರಿಯರ ಪರವಾಗಿ ಹಾಗೂ ಪಕ್ಕದ
ಯೂಟ್ಯೂಬ್ ಸ್ಟಾರ್ ಆಗಿರುವಂತಹ ನಮ್ಮ ನಿಂಗರಾಜನ ಸಿಂಗಾಡಿ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕಂತ ತಮ್ಮಲ್ಲಿ ಮನವಿ ಮಾಡಿಕೊಳ್ತೇವೆ. ನಮ್ಮ ನಿಂಗರಾಜನ ಸಿಂಗಾಡಿ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು.
ಸಾಹಿತಿಗಳು ಹಾಗೂ ಅತ್ಯಂತ ಒಳ್ಳೆಯ ಸಮಾಜಕ್ಕೆ ಸಂದೇಶವನ್ನು ನೀಡುವಂತಹ ಶ್ರೀ ನಿಂಗರಾಜ್ ಸಿಂಗಾಡಿ ಅವರು ಕೂಡ ವೇದಿಕೆ ಮೇಲೆ ಬರಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೀವಿ. ಶ್ರೀ ನಿಂಗರಾಜ್ ಸಿಂಗಾಡಿ ಅವರಿಗೂ ಕೂಡ ಈ ಒಂದು ಸುಂದರ ಸಂಜೆಯ ಕಾರ್ಯಕ್ರಮಕ್ಕೆ ತುಂಬು ಹೃದಯದ ಸ್ವಾಗತ, ಸುಸ್ವಾಗತ. ಶ್ರೀ ನಿಂಗರಾಜ್ ಸಿಂಗಾಡಿ ಹಾಗೂ ಶ್ರೀ ಪರ್ಸು ಕೋಲೂರ್ ಹಾಗೂ ಮ್ಯೂಸಿಕ್ ಮೈಲಾರಿ ಅವರು, ಇವರೆಲ್ಲರಿಗೂ ಕೂಡ ಗ್ರಾಮದ ಪರವಾಗಿ ತುಂಬು ಹೃದಯದ ಸ್ವಾಗತ, ಸುಸ್ವಾಗತ.
thank you, thank you ಅಣ್ಣ. ಮೊನ್ನೆ ತಾನ ಒಂದು ಟ್ರೆಂಡಿಂಗ್ ಸಾಂಗ್ ಕೊಟ್ಟಂತ ಆ ಸಾಹಿತ್ಯ ಸ್ವತಃ ಇವರೇ ಬರೆದಿದ್ದು, ಎಲ್ಲರೂ ಕೂಡಿ ಆ್ಯಕ್ಟಿಂಗ್ ಮಾಡಿದ್ದು. ನಿಮ್ಮ ಟೀಮಲ್ಲಿ ಐತನ, ಬರ್ರಿ ಮೇಲೆ. ಹಚ್ಕೊಂಡ ಹುಡುಗಿದ ಮದುವೆ ಆದರ ಚುಚ್ಚಿದಂಗ ಆಗತೈತಿ. ಒಂದು ಬೆಸ್ಟ್ ಪರ್ಫಾರ್ಮೆನ್ಸ್ ನೀಡಿ.
2 ಮಿಲಿಯನ್ ಸನೇ ಕೊಡಿದ ಸಾಂಗ್. ಉತ್ತರ ಕರ್ನಾಟಕದ ಹೆಮ್ಮೆಯ ಪ್ರತಿಭೆ ಅಂತ ಹೇಳ್ಬೋದು. ಒಳ್ಳೆ ಒಳ್ಳೆ ಸಮಾಜಕ್ಕೆ ಯೋಧರ ಪರವಾಗಿ ಆಗಿರ್ಬೋದು, ರೈತರ ಪರವಾಗಿ ಆಗಿರ್ಬೋದು, ಒಳ್ಳೆ ಒಳ್ಳೆ ವಿಡಿಯೋಗಳನ್ನ ಮಾಡಿ ಅಪ್ಲೋಡ್ ಮಾಡ್ತಿರ್ತಾರೆ. ನಿಂಗರಾಜ್ ಸಿಂಗಾಡಿ ಯೂಟ್ಯೂಬ್ ಚಾನಲ್ ತೇಕ್ರಿಂದ ಅವ್ರದ್ದೇ ಆದ ಸ್ವಂತ ಚಾನಲ್ ಐತಿ. ಎಲ್ಲರೂ ಆ ಚಾನಲ್ದಾಗ ಹೋಗಿರಂದ ವಿಡಿಯೋಗಳು ನೋಡ್ರಿ, ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಕೇಳಿ ಒಂದು ಜಾನಪದ ಗೀತೆ ಮುಖಾಂತರ ಇದನ್ನ ಚಾಲೂ ಮಾಡೋಣ ಅಂತ ಹೇಳ್ತಾ ಕುಂದ್ರಣ್ಣ.
Yellu Kandratti karaoke maker.
ಊರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ನಾ ತಿಳಿದಂಗ ಹಗರಿಲ್ಲ. ಅಡಿ ಮೈಲಾರಿ ಅವ್ರ ಗಾಡಿ. ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬೆಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಕೈ ಮಾಡಿ ಕರಿತನ ಕಡೆಕಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡೋಣ ಮುಂದಿಂದ, ಸಜ್ಜಾಗಿ ನಿಂತ ನನ್ನ ಹಿಂದ. ಏನಕ್ಕೈತಿ ಅಗಲಿ ಗೆಳತಿ ನಿನ್ನ ಸಂಬಂಧ, ಏನಕ್ಕೈತಿ ಅಗಲಿ ಗೆಳತಿ ನಿನ್ನ ಸಂಬಂಧ.
ಹಲೋ ಊರಿಗೂರ ಬೆನ್ನ ತಿರುಗಿ ನೋಡಿದಾಕಿ, ನನ್ನ ಮುಗ್ಧ ಮನಸ್ಸ ನೋಡಿ ಪ್ರೀತಿ ಮಾಡಿದಾಕಿ.
ಹೌದು.
ಜೋಡಣ ಹೆಣಲ ಬಿಟ್ಟುಕೊಂಡ ಸಾಲಿಗೆ ದಿನ ಹೋಗಾಕಿ ಚೂಡಿ ಮ್ಯಾಲ ಗೆಳತಿ ಚಂದ ಕಾಣಾಕಿ.
ಯಾರದ ಕಣ್ಣ ಬಿತ್ತ ನಮ್ಮ ಪ್ರೀತಿ ಮ್ಯಾಲ, ಆಗದ ಮಂದಿ ನನ್ನ ಮ್ಯಾಲ ಗೆಳತಿ ಬಾಳ ಹಂಬಲ.
ನನ್ನ ಬಾಳೆ ಏಳ ಹನ್ನೊಂದಾಗೈತೆ ನೀ ಹೋದ ಮ್ಯಾಲ.
ನಡುವೂರಾಗ ಕಡದರ ಕಡಿಲಿ ಹೊರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗನಲ್ಲ, ನಾ ತಿಳಿದಂಗ ಸರಳಿಲ್ಲ, ಅವರ ಪಾಡಾನಲ್ಲ, ಯಾರಂಜಿಕಿ ನಮಗಿಲ್ಲ, ಅವರ ಪಾಡಾನಲ್ಲ, ಯಾರಂಜಿಕಿ ನಮಗಿಲ್ಲ.
ಬುಲೆಟ್ ಗಾಡಿ ಸೌಂಡ ಕೇಳಿರ ಓಡಿ ಬರುವಾಕಿ, ಗಾಡಿ ಜೋರ ಹೊಡಿಯನ ಜಗಳಾಡಿ ಮಾತ ಬಿಡುವಾಕಿ.
ನಮ್ಮ ಅವ್ವಗ ಅತ್ತಿ ಅತ್ತಿ ಅಂತ ಕರಿಯಾಕಿ, ಅವ್ವ ಅಪ್ಪನ ಮರೆಯುವಂಗ ಪ್ರೀತಿ ಕೊಟ್ಟಾಕಿ.
ನನ್ನ ನಿನ್ನ ಜಾತಿ ಬ್ಯಾರೆಯಾದರು
ಪ್ರೀತಿ ಒಳಗ ಇಬ್ಬರನ್ನು ಕುಡಿಸಾನ ಅದೇವರು.
ಯಾವ ಜನ್ಮದ ಪುಣ್ಯದ ಫಲವೋ ದೇವತೆ ಹಂಗ ನೀ ಸಿಕ್ಕಿ. ಮರಿಬೇಡ ಗೆಳತಿ, ಮರಿಬೇಡ ಗೆಳತಿ, ಮದರಂಗಿ ಮಾದೋಣ, ನಿನ್ನ ಮ್ಯಾಲ ಜೀವ ಇಟ್ಟಾನ, ನೂರಾರು ಕನಸ ಕಟ್ಟೇಣ.
ಹೌದು. ಅಕ್ಕಿಯ ಸಲುವಾಗಿ ಜನಪದ ಲೋಕಕ ಬಂದಾನ.
ನಿನ್ನ ಚಿಂತೆ ಮಾಡಿ ಮಾಡಿ ಒಳಗೊಳಗ ಸುತ್ತಣ. ಓರೊರಗ ಒಬ್ಬನ ಕರೆಸಿ ಅಂಜಿಕಿ ಹಾಕ್ಯಾರ, ನಮ್ಮ ಹುಡುಗಿನ ಮರಿಲಿಕ್ಕಂದ್ರ ಕಡಿತನ ಅಂತಾರ.
ಹೌದು.
ಅಂಜಿಕೆ ಹಾಕಿ ಅರಗಿನಿ ನಿನ್ನ ಊರ ಬಿಡಿಸ್ಯಾರ. ಎಲ್ಲಿ ಸಿಕ್ಕಲಿ ಕಡಿಬೇಕಂತ ತನಿಖೆ ನಡೆಸ್ಯಾರ.
ಅಂಜು ಮಗನಲ್ಲ ನಾರಬಿ ಹಾವ ಬಿಟ್ಟರ ನಂದು ಬಳಗೈತಿ ಬರಿ ಬಂದ ಕೈಯ ಹಚ್ಚಿರ.
ನಿನ್ನ ಪಡೆಯುವ ಹಂಬಲದೊಳಗ ನನಗಿಲ್ಲ ಜೀವದ ಕಬರ.
ಜೀವ ಕೊಟ್ಟರ ಕೂಡಸತೀವೋ
ಗೆಳೆಯರ,
ನಂದು ಜೈವಿ ಮಗೆಳೆಯರ ಬಾಳ ಬಳಗೈತಿ ಊರೂರ.
ರೆಡಿಯಾಗಿ ಬಾರ, ಬರ್ತೈತಿ ಕಾರ, ಬಳ್ಳಿ ಬರುವಂತ ಹಡದ ಮ್ಯಾಲ ಎರಡು ಮೂರ.
ಹೌದು.
ಓಕೆ, ಧನ್ಯವಾದಗಳು.
Thank you. ಕೊಡ.
ಓಕೆ, ಧನ್ಯವಾದಗಳು. ಬಹಳ ವಿಶೇಷವಾದಂಥ ಅದ್ಭುತವಾದಂಥ ನಮ್ಮ ಪರ್ಸು ಕೋಲೂರು ಹಾಗೂ ನಮ್ಮ Music_Mylari ಅವರು ಬಹಳ ವಿಶೇಷವಾಗಿ ಗೀತೆ ಮುಖಾಂತರ ತಮ್ಮೆಲ್ಲರನ್ನೂ ರಂಜಿಸಿದ ನಮ್ಮ ಜೋಡಿ ಹುಲಿಗಳಿಗೆ ಒಂದು ಜೋರಾದ ಚಪ್ಪಾಳೆ ಬರಲಿ. ಓಕೆ, ನಮ್ಮ ಉತ್ತರ ಕರ್ನಾಟಕದ ಹೆಸರಾಂತ ಗಾಯಕಿ
ಹಲೋ
ಲಕ್ಷ್ಮೀ ವಿಜಯಪುರ ಅವರ ಕಂಠದಲ್ಲಿ ಒಂದು
ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ.
ಅಕ್ಕ.
ನೀ ದೂರ ಸರಿ ಮರ, ಹಿಂಗ್ಯಾಕ?
ಯಾಕ?
ನಿನ್ನ ತೋರ್ಯಾಡಿ ಕಟ್ಟಿದ್ರು ಪಾ ಕೆಜಿಲ್ಲ, ನೀ ಎಟ್ಟು ಹಾರಾಡ್ತೆ.
ನೀ ಯಾಕೆ ಸ್ವರ್ಗಿ ಅಂತ ಕಾಕ ಕೇಳಾಕತ್ತಾನ?
ಅದು ನಮ್ಮ ದೋಸ್ತಿ ಹಂಗೈತಿ ಚಿಕ್ಕಾಲಗುಂಡಿಗೆ ನಮಗೆ.
ಅಲ್ಲ, ಕಾಕ ಕೇಳಾಕತ್ತಾನ.
ಈಗಿಂದಲ್ಲಿ ಇದು ನಂಟು ಭಾಳ ದಿವಸದ ನಂಟು ಐತಿ ಇಲ್ಲೇ. ಆ್ಯಕ್ಚುಲಿ ಭಾಳ ಖುಷಿ ಪಡೋ ವಿಚಾರ ಮಮ್ಮ, ಈ ಊರಿಗೆ ನನಗೆ ಭಾಳ ಅವಿನಾಭಾವ ಸಂಬಂಧ. ಆ್ಯಕ್ಚುಲಿ ಗಣೇಶನ ಹಬ್ಬದ ಬರ್ಬೇಕಾಗಿತ್ರೇನ, ನಿಮಗೂ ಗೊತ್ತ್ರಿ, ಕಾರ್ ಆಕ್ಸಿಡೆಂಟ್ ಆಗಿ ಭಾಳ ಅವ್ಯವಸ್ಥೆ ಆಗಿ ಇವತ್ತು ಈ ಊರಿಗೆ ಬರ್ಬೇಕಾದ್ರೆ ಭಾಳ ಖುಷಿಯಿಂದ ಬಂದ್ವಿ. ಅದ್ರಾಗ ವಿಶೇಷವಾಗಿ ನನ್ನ ಜಾನಪದ ಲೋಕದ ಗುರು ಅಂದ್ರು ತಪ್ಪಾಗ್ಲಿಕ್ಕಿಲ್ಲ, ನಮ್ಮ PK boss, ನಮ್ಮ ಪರ್ಸೋನನ್ ಜೊತೆ ಇವತ್ತು ಕಾರ್ಯಕ್ರಮ ಮಾಡೋದು ಭಾಳ ಸೌಭಾಗ್ಯ ನಮ್ದು. ಇವತ್ತ ಗಿಣ್ಣಿ ಕಡಲ್ಲ ಇವತ್ತು ಮತ್ತೆ ಎತ್ತು ನಿನ್ನ ಗಾಂಡಿವ.
ಹಲೋ ಹಲೋ, ಎಲ್ರು ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ಬೇಕು.
ಅವೇ ಅವೇ ನೀ ಮೊದ್ಲು ಹಚ್ಚ, ನೀ ಎಲ್ಲಿ ತೋತಿ ಬಿಡೋಣ.